ಹಾಯ್, ನಮಸ್ಕಾರ. ಈಗ ತಾನೇ ನಾನು ಒಂದು ಸಿನಿಮಾದ ಟ್ರೈಲರು ಮತ್ತು ಒಂದು ಸಾಂಗ್ ನೋಡಿದೆ. ಸಹಜವಾಗಿ ಒಂದು ಸಿನಿಮಾದ ಒಳಗಡೆ ಇರುವ ವಿಚಾರನ ಒಂದು ಟ್ರೈಲರು ಮತ್ತು ಒಂದು ಸಾಂಗು ಭಾಳ ಅದ್ಭುತವಾಗಿ ಹೇಳುತ್ತೆ ಆ ಸಿನಿಮಾ ಏನಾಗಿರ್ಬೋದು ಅಂತ. ನಾನು ನೋಡಿದ್ದ ಸಿನಿಮಾನೇ Ravike Prasanga. Ravike Prasanga ಅನ್ನೋದೇ ಆ ಟೈಟ್ಲಲ್ಲೇ ತುಂಬ ಒಂದು ಮಜಾ ಇದೆ. ಯಾಕಂತ ಹೇಳಿದ್ರೆ ಸಹಜವಾಗಿ ನನಗೂ ಗೊತ್ತಿರಲಿಲ್ಲ, ಇತ್ತೀಚೆಗೆ ಕೇಳ್ಪಟ್ಟೆ ನಾನು ಒಂದು ಬ್ಲೌಸ್ ಹೊಲಿಯೋದಕ್ಕೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತ. ನಾನೇ ಒಂದು ಸರಿ ಶಾಕ್ ಆಗಿದ್ದೆ. ಯಾಕಂದರೆ ಸಹಜವಾಗಿ ಮದುವೆ ಆದವರಿಗೆ ಅದು ಗೊತ್ತಿರ್ತದೆ, ಮದುವೆ ಆಗದಿರುವವರಿಗೆ ಈ ಥರ ಬ್ಲೌಸಿಗೆಲ್ಲ ಕಾಸ್ಟ್ಲಿ ಇದೆ, ಕಾಸ್ಟ್ ಇದೆ ಅನ್ನೋದು, ಸ್ಟಿಚಿಂಗ್ ಕಾಸ್ಟ್ ಇದೆ, ಅದನ್ನು ಕೂಡ ನಾಲ್ಕು ಐದು ಆರು ತಿಂಗಳು ತಗೊಳ್ತಾರೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಬಟ್ ಒಂದು ಅದ್ಭುತವಾದಂತಹ ಒಂದು ವಿಚಾರವಿರುವಂಥ ಒಂದು ವಿಷಯ ಇರುವಂಥ ಒಂದು ಟೈಟ್ಲ್ ಇದೆ. ಟೈಟ್ಲ್ ಜೊತೆಯಲ್ಲಿ ನಾವು ಅದರ ಆ ದೃಶ್ಯವನ್ನು ನೋಡ್ತಾ ಹೋದಾಗ ನನಗೆ ಅನಿಸಿದ್ದು ಏನು ಅಂತ ಹೇಳಿದರೆ, ಒಂದು ಹೊಸತನದ ಒಂದು ಹೊಸ ವಿಷಯವನ್ನು ನಮ್ಮ ಸಮಾಜದಲ್ಲಿರುವಂಥ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಏನೇನು ಆಗ್ಬೋದು ಅನ್ನೋದನ್ನು ಭಾಳ ಅದ್ಭುತವಾಗಿ ನಿರ್ದೇಶಕರು ನನ್ನ ಸ್ನೇಹಿತರು santhosh kodenkeri ಅವರು ಈ ಥರದ ಕಥಾವಸ್ತುವನ್ನು ತಗೊಳ್ಬೇಕು ಅಂದರೆ ಅದಕ್ಕೆ ಒಂದು ಪೂರಕವಾಗಿ ಯಾರೋ ಒಂದು ಪ್ರೇರಣೆ ಇರಬೇಕು. ಅದು ಅವರು ಮಿಸ್ಸಸ್ ಆಗಿದ್ದಾರೆ, ಅವರೇ ಅದರದ್ದು ಕತೆ ಮತ್ತು ಡೈಲಾಗ್ಸನ್ನು ಬರೆದಿದ್ದಾರೆ. ಭಾಳ ಅದ್ಭುತವಾಗಿ ಅದನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆ ಒಳ್ಳೆ ಲೊಕೇಶನ್ ಹುಡುಕಿ ಹುಡುಕಿ ತಂದಿದ್ದಾರೆ. ಛಾಯಾಗ್ರಹಣನ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಿನಿಮಾ ನೋಡಿದಾಗಲೇ ಅದರದ್ದು ಏನು ಹೇಳ್ತಾರಲ್ಲ, ಒಂದು ಒಂದು ವಿಚಾರ ಏನು ಅನ್ನೋದು ಮತ್ತು ಇದು ಹೇಗೆ ಇರ್ಬೋದು ಅನ್ನುವ ಆ ಒಂದು ಕಾತುರ ಮತ್ತು ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನನಗೇನು ಅನಿಸುತ್ತೆ ಅಂತಂದರೆ, ಒಂದು ನಮ್ಮಲ್ಲಿ ಎಲ್ಲ ರೀತಿಯ ಜಾನರ್ ಸಿನಿಮಾಗಳ ಜೊತೆಯಲ್ಲಿ ಬೇರೆಯೇ ರೀತಿಯಲ್ಲಿ ತೋರಿಸುವಂಥ ಒಂದು ವಿಶೇಷವಾಗಿ ತೋರಿಸುವಂಥ ಒಬ್ಬ ಯುವ ನಿರ್ದೇಶಕನ ಮನಸ್ಸೊಳಗಡೆ ಇದ್ದಂಥ ವಿಚಾರವನ್ನು ಭಾಳ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡಿದ್ದಾರೆ. ಒಂದು ಟ್ರೈಲರೇ ನನ್ನನ್ನು ತುಂಬ ಭಾಳಷ್ಟು ಇನ್ಸ್ಪೈರ್ ಮಾಡಿದೆ. ಹಾಗಂತೇಳಿ ಎಲ್ಲ ಹೊಸ ಕಲಾವಿದರು ಯಾರೂ ಮಾಡಿಲ್ಲ, ಭಾಳ ಅದ್ಭುತ ಕಲಾವಿದರಿದ್ದಾರೆ. ಗೀತಾ ಭಾರತಿ ಭಟ್ ಆ್ಯಂಡ್ ರಾಕೇಶ್ ಮಯ್ಯ, ಸುಮನ್ ರಂಗನಾಥ್ ಅವರಿದ್ದಾರೆ, ಪದ್ಮ ಪದ್ಮಜರಾವ್ ಅವರಿದ್ದಾರೆ, ದೊಡ್ಡ ದೊಡ್ಡ ಇನ್ನು ಪಾಂಡೇಶ್ವರರು ಅವರಿದ್ದಾರೆ. ತುಂಬಾ ಎಲ್ಲ ಕ್ಯಾರೆಕ್ಟರ್ಗಳಿಗೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನು ಹಾಕಿ, ಹಾಡುಗಳನ್ನು ಹಾಕಿ ಒಂದು ದೊಡ್ಡ ಒಳ್ಳೆ ವಿಶೇಷವಾದಂಥ ಒಂದು ಪ್ರಯತ್ನ ಪಟ್ಟಿದ್ದಾರೆ. ನಾವೇನು ಹೇಳೋದೇನಂತ ಹೇಳಿದ್ರೆ, ನಮ್ಮದು ಯಾವತ್ತೂ ಇದ್ರೂ ಕೂಡ ಒಂದು ಒಳ್ಳೆಯ ಪ್ರಯತ್ನಕ್ಕೆ, ಒಂದು ಒಳ್ಳೆಯ ಉದ್ದೇಶಕ್ಕೆ ನಾವು ಚಿತ್ರ ನೋಡುವವರು, ಪ್ರೇಕ್ಷಕರು ಅದಕ್ಕೆ ಸಪೋರ್ಟ್ ಮಾಡಲೇಬೇಕು ಅಂತ ಒಂದು ಅದ್ಭುತವಾದ ಸಪೋರ್ಟನ್ನು ಈ ಚಿತ್ರ ಕೊಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ಚಿತ್ರ ಬಂದರೆ ಅದಕ್ಕೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ ಅದಂಥ ನೂರಾರು ಚಿತ್ರಗಳು ಬರುತ್ತೆ, ಅದು ಮತ್ತೆ ನಮಗೆ ಬರುತ್ತೆ ಅದು. ಹಾಗಾಗಿ Santhosh kodenkeri ಅವರ ಈ ನಿರ್ದೇಶನದ ಈ ಚಿತ್ರ Ravike Prasanga ಒಂದು ಅದ್ಭುತವಾದ ಚಿತ್ರ ಆಗಿ ಮೂಡಿ ಬರಲಿ. ಹಾಗೆ ಅವರ ಪ್ರೊಡಕ್ಷನ್ ಕಂಪನಿ ಏನಂತ ಹೇಳಿದ್ರೆ, ಒಂದು ಸಿನಿಮಾವನ್ನು ಮಾಡೋದಾದರೆ ಅದು ಸುಲಭವಲ್ಲ. ಅದು ಈಗಿನ ಕಾಲದಲ್ಲಿ ಇರುವಂಥ ಎಲ್ಲ ದುಡ್ಡುಗಳನ್ನು ಅದಕ್ಕೆ ಹಾಕಿ ಒಂದು ಸಿನಿಮಾದ ಹಿಂದೆ ಒಂದು ಕುಟುಂಬನೇ ಇದೆ. ಅವರು ಅವರ ಮಿಸ್ಸಸ್ಸು ಅವರು ಎಲ್ಲರೂ ಒಂದು ಕುಟುಂಬನೇ ಅದರ ಹಿಂದೆ ಹೋಗ್ತಾ ಇದ್ದಾರೆ. ಸಹಜವಾಗಿ ಭಾಳ ಕಮ್ಮಿ ಸಿಗೋದು ನಿಮಗೆ ಗಂಡ ಹೆಂಡತಿ ಪ್ಯಾಷನೇಟು ಟು ಸಿನಿಮಾ ಮೇಕಿಂಗ್ ಅಂತ. ಅಂಥದ್ರಲ್ಲಿ ಅವರ ಒಂದು ಒಳ್ಳೆ ಕಾಂಬಿನೇಷನ್ ಇದೆ. So that I wish you all the best to our whole team. Santhosh Kodenkeri ಅವರ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಛಾಯಾಗ್ರಹಣ ಭಾಳ ಅದ್ಭುತವಾಗಿದೆ, music also good, lyrics, singers ಎಲ್ಲ ತುಂಬ ದೊಡ್ಡ ದೊಡ್ಡ ಸಿಂಗರ್ಸ್ ಇದ್ದಾರೆ. ಸೊ ಇಂಥ ಒಂದು ಸಿನಿಮಾಕ್ಕೆ ನಾವೆಲ್ಲರೂ ಖಂಡಿತವಾಗಲೂ ಪ್ರೋತ್ಸಾಹ ಕೊಡಲೇಬೇಕಾಗಿದೆ. ಸದ್ಯದಲ್ಲೇ ಚಿತ್ರಮಂದಿರಕ್ಕೆ ಬರ್ತಾ ಇದೆ. ಎಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ ನೋಡಿ. ಒಂದು ಪ್ರಾದೇಶಿಕವಾಗಿ ಅದನ್ನು ಏನೂ ಮಾಡಿಲ್ಲ ಅವರು. ಒಂದು ಒಟ್ಟಾರೆ ಒಂದು ಕಥೆಯನ್ನು ಒಂದು ಜಾಗದಲ್ಲಿ ನಡೆದರೂ ಕೂಡ ಅದು ಎಲ್ಲ ಪ್ರದೇಶಕ್ಕೂ ಸೀಮಿತವಾಗಿರುವಂಥ ಒಂದು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು. ಇವರ ಬ್ಯಾನರ್ ಹೆಸರು ದೃಷ್ಟಿ, ದೃಷ್ಟಿ ಪ್ರೊಡಕ್ಷನ್ಸಿಗೆ ಒಳ್ಳೆಯದಾಗಲಿ. And all the best.